ಹಾಗಲಕಾಯಿ ಎಷ್ಟು ಜನ ಇಷ್ಟಪಟ್ಟು ತಿಂತಾರೆ ಹೇಳಿ? ತುಂಬಾ ಜನ ಇದು ಕಹಿ ಅಂತ ಹೇಳಿ ಅದನ್ನ ಮುಟ್ಟೋದೇ ಇಲ್ಲ. ಯಾವುದೇ ರೀತಿ ಅಡುಗೆ ಮಾಡಿದ್ರು ಅಥವಾ ಏನೇ ಮಾಡಿದ್ರು ಕೂಡ ಅದನ್ನ ಮುಟ್ಟಲ್ಲ. ಆದ್ರೆ ಇದು ಬಾಯಿಗೆ ಎಷ್ಟು ಕಹಿನೋ ನಮ್ಮ ಆರೋಗ್ಯಕ್ಕೆ ಅಷ್ಟೇ ಸಿಹಿ ಅಂತಾನೆ ಹೇಳ್ಬಹುದು. ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ದೂರ ಇಡೋದಕ್ಕೆ ಒಂದು ಒಳ್ಳೆಯ ತರಕಾರಿ ಅಂತ ಹೇಳ್ಬೋದು. ಇದು ನಾವು ಮಿಸ್ ಮಾಡ್ದೇನೆ ಬಳಸಲೇಬೇಕಾದಂತಹ ಒಂದು ತರಕಾರಿ. ಇವತ್ತಿನ ವಿಡಿಯೋದಲ್ಲಿ ನಾನು ಹಾಗಲಕಾಯಿಯಿಂದ ನಮ್ಮ ಆರೋಗ್ಯಕ್ಕೆ ಏನೇನು ಪ್ರಯೋಜನಗಳು ಇವೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಹಾಗಲಕಾಯಿ ಕಣ್ಣಿನ ದೃಷ್ಟಿ ಸಮಸ್ಯೆ ಇರೋರಿಗೆ ತುಂಬಾನೇ ಒಳ್ಳೆಯದು. ಇದರಲ್ಲಿರುವಂತಹ ವಿಟಮಿನ್ ಎ ಹಾಗೆಯೇ ಬೀಟಾ ಕೆರೋಟಿನ್ ಅಂಶ ಕಣ್ಣಿನ ದೃಷ್ಟಿ ಸುಧಾರಿಸೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇದನ್ನು ನಿಯಮಿತವಾಗಿ ನಾವು ಆಹಾರದಲ್ಲಿ ಬಳಸಬಹುದು. ಇನ್ನು ರಕ್ತ ಶುದ್ಧಿಗೆ ಕೂಡ ತುಂಬಾನೇ ಒಂದು ಒಳ್ಳೆಯ ತರಕಾರಿ ಅಂತಾನೆ ಹೇಳ್ಬಹುದು. ನ್ಯಾಚುರಲ್ ಬ್ಲಡ್ ಪ್ಯೂರಿಫೈಯರ್ ಅಂತ ಕೂಡ ನಾವು ಇದನ್ನ ಕರಿಬಹುದು. ನಾವು ಆದಷ್ಟು ನಮ್ಮ ಆಹಾರದಲ್ಲಿ ಇದನ್ನ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ಅಥವಾ ಇದನ್ನ ಜ್ಯೂಸ್ ರೂಪದಲ್ಲಿ ಬೇಕಂದ್ರೂ ಕುಡಿಬಹುದು. ಆ ರೀತಿ ಮಾಡೋದ್ರಿಂದ ರಕ್ತ ಶುದ್ಧಿಗೆ ತುಂಬಾನೇ ಸಹಾಯ ಆಗತ್ತಿದು. ಇನ್ನು ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣವನ್ನ ಕಡಿಮೆ ಮಾಡೋದಕ್ಕೆ ಕೂಡ ಈ ಹಾಗಲಕಾಯಿ ತುಂಬಾನೇ ಸಹಾಯ ಮಾಡುತ್ತೆ. ಇದರಿಂದಾಗಿ ದೇಹದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಆರೋಗ್ಯವಂತರಾಗಿ ಇರಬಹುದು. ಇದರ ಜೊತೆಯಲ್ಲಿ ಜೀರ್ಣದ ಸಮಸ್ಯೆ ಇರೋರಿಗೆ ತುಂಬಾನೇ ಒಳ್ಳೆಯ ಒಂದು ತರಕಾರಿ ಅಂತ ಹೇಳ್ಬಹುದು ಇದು. ಎಷ್ಟೇ ಕಹಿ ಅನ್ಸಿದ್ರು ಕೂಡ ನಮ್ಮ ಜೀರ್ಣಶಕ್ತಿನ ಹೆಚ್ಚಿಸ್ಕೊಳ್ಳೋದಕ್ಕೆ ತುಂಬಾನೇ ಒಳ್ಳೆಯ ತರಕಾರಿ. ಹಾಗೇನೆ ಯಾರಿಗೆ ಹೊಟ್ಟೆ ಹುಣ್ಣು ಸಮಸ್ಯೆ ಎಲ್ಲ ಇರುತ್ತೆ ಅಂಥವ್ರು ಕೂಡ ಹಾಗಲಕಾಯಿನ ಬಳಸೋದು ತುಂಬಾನೇ ಒಳ್ಳೆಯದು. ಆಹಾರದಲ್ಲಾದ್ರೂ ಬಳಸಬಹುದು, ಇಲ್ಲ ಆದ್ರೆ ಅಟ್ಲೀಸ್ಟ್ ವಾರಕ್ಕೆ ಒಂದು ಸಾರಿ ಇದರಿಂದ ಜ್ಯೂಸ್ ಮಾಡಿ ಕುಡಿಯೋದು ಕೂಡ ತುಂಬಾನೇ ಒಳ್ಳೆಯದು. ಇನ್ನು ಮುಖದಲ್ಲಿ ಅಥವಾ ಚರ್ಮದಲ್ಲೆಲ್ಲ ಏನಾದ್ರೂ ಕಲೆ ಆಗೋದು, ಇನ್ನು ಮುಖದಲ್ಲಿ ಮೊಡವೆ ಎಲ್ಲ ಆಗೋದು ತುಂಬಾ ಸಾಮಾನ್ಯ ಅಲ್ವಾ? ಈ ತರ ಎಲ್ಲ ಆಗ್ತಾ ಇದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ನಾವು ಹಾಗಲಕಾಯಿನ ಬಳಸೋದು ತುಂಬಾನೇ ಒಳ್ಳೆಯದು. ಹಾಗಲಕಾಯಿನ ನಾವು ಆದಷ್ಟು ಆಹಾರದಲ್ಲಿ ಬಳಸ್ಬೋದು ಅಥವಾ ಜ್ಯೂಸ್ ರೂಪದಲ್ಲಿ ಬಳಸೋದ್ರಿಂದ ಮುಖದಲ್ಲಿ ಕಲೆ ಎಲ್ಲ ಆಗಿದ್ರೆ ಕಡಿಮೆ ಆಗುತ್ತೆ, ಚರ್ಮದಲ್ಲೆಲ್ಲ ಕಲೆಗಳಿದ್ರೆ ಕಡಿಮೆ ಆಗುತ್ತೆ, ಹಾಗೇನೆ ಮೊಡವೆಗಳು ತುಂಬಾ ಆಗ್ತಾ ಇದ್ರೆ ಕೂಡ ಕಡಿಮೆ ಆಗುತ್ತೆ. ಇನ್ನೊಂದು ತುಂಬಾನೇ ಇಂಪಾರ್ಟೆಂಟ್ ಬೆನಿಫಿಟ್ ಅಂತ ಹೇಳಿದ್ರೆ, ಯಾರು ಶುಗರ್ ಪೇಷಂಟ್ಸ್ ಇರ್ತಾರೆ, ಡಯಾಬಿಟಿಕ್ ಪೇಷಂಟ್ಸ್ ಇರ್ತಾರೆ, ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಒಂದು ಒಳ್ಳೆಯ ತರಕಾರಿ ಅಂತ ಹೇಳ್ಬೋದು. ಇದೆಷ್ಟೇ ಕಹಿ ಆದ್ರೂ ಕೂಡ ಇದನ್ನ ಬಳಸೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನ ತುಂಬಾ ಸುಲಭದಲ್ಲಿ ನಾವು ಮೇಂಟೈನ್ ಮಾಡೋದಕ್ಕೆ ಸಹಾಯ ಆಗುತ್ತಿದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಬೆನಿಫಿಟ್ ಹೇಳಲೇಬೇಕಾಗಿರೋದು ಅಂತ ಹೇಳಿದ್ರೆ, ನಮ್ಮ ಲಿವರ್ನ ಆರೋಗ್ಯಕ್ಕೆ ಒಂದು ಹೇಳಿ ಮಾಡಿಸಿದಂತಹ ತರಕಾರಿ ಅಂತಾನೆ ಹೇಳ್ಬಹುದು. ಲಿವರ್ನಲ್ಲಿರುವಂತಹ ಕಲ್ಮಶಗಳು ಅಥವಾ ಟಾಕ್ಸಿನ್ಸ್ ಅನ್ನ ಹೊರಗೆ ಹಾಕಿ ಲಿವರ್ ಡ್ಯಾಮೇಜ್ ಆಗದೆ ಇರೋ ತರ ಕಾಪಾಡೋದಕ್ಕೆ ಕೂಡ ಈ ಹಾಗಲಕಾಯಿ ಮುಖ್ಯವಾಗಿ ಬೇಕಾಗುತ್ತೆ. ನೋಡಿದ್ರಲ್ಲ, ಕಹಿ ಇರುವಂತಹ ಹಾಗಲಕಾಯಿ ನಮ್ಮ ಆರೋಗ್ಯಕ್ಕೆ ಎಷ್ಟೊಂದು ಒಳ್ಳೆಯದು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.